ಟ್ರೂ ಹೀರೋಯಿನ್ ಆಫ್ ಹೈಜಾಕಿಂಗ್, ಧೈರ್ಯದ ಪ್ರತೀಕ ನಿರಜಾ ಭಾನೋಟ್ರವರು ಮುನ್ನೂರಕ್ಕೂ ಹೆಚ್ಚು ಪ್ರಯಾಣಿಕರ ಜೀವವನ್ನು ಉಳಿಸಿದವರು. ಇವರು ರಾಮ ಹಾಗೂ ಹರೀಶ್ ಭಾನೋಟ್ ಅವರ ಪ್ರೀತಿಯ ಪುತ್ರಿ. ಇವರು ಒಂದು ಟ್ರೆಡಿಷನಲ್ ಫ್ಯಾಮಿಲಿಯಲ್ಲಿ ಜನ್ಮ ಆದವರು. ಮಾಡ್ಲಿಂಗ್ ಅಂದರೆ ಇವರಿಗೆ ಆಸಕ್ತಿ. ಇವರು ಫ್ಲೈಟ್ನ ಪರ್ಸರ್ ಆಗಿದ್ದರು, ಅಂದರೆ ಎಲ್ಲ ಕ್ರೂ ಮೆಂಬರ್ಸ್ನ ಮುಖ್ಯಸ್ಥ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಪಾಕಿಸ್ತಾನದ ಕರಾಚಿಯಲ್ಲಿ ಹೈಜಾಕ್ ಆದ ಪ್ಯಾನ್ ಅಮೆರಿಕನ್ ಫ್ಲೈಟ್ ಎಪ್ಪತ್ತ್ಮೂರನ್ನು ಪ್ಯಾಲೆಸ್ಟೈನ್ನ ಟೆರರಿಸ್ಟ್ ಅಮೆರಿಕನ್ ಪ್ಯಾಸೆಂಜರ್ನ ಟಾರ್ಗೆಟ್ ಮಾಡಿ ಫ್ಲೈಟನ್ನು ನುಗ್ಗಿದ್ದರು. ನಿರಜಾ ಭಾನೋಟ್ ಅವರು ತಮ್ಮ ಧೈರ್ಯದಿಂದ ಗ್ರೌಂಡ್ ಕಂಟ್ರೋಲ್ಗೆ ಮೆಸೇಜ್ ಮಾಡ್ತಾರೆ. ಹೀಗೆ ಅವರು ಎಮರ್ಜೆನ್ಸಿ ವಿಂಡೋ ಓಪನ್ ಮಾಡಿ ಫ್ಲೈಟ್ನ ಎಲ್ಲ ಪ್ಯಾಸೆಂಜರ್ನ ಪ್ರಾಣವನ್ನು ಉಳಿಸುತ್ತಾರೆ. ಕೊನೆಗೆ ಮೂರು ಮಕ್ಕಳನ್ನು ಉಳಿಸುವ ಸಂದರ್ಭದಲ್ಲಿ ಗುಂಡಿಗೆ ಬಲಿಯಾಗ್ತಾರೆ. ಈ ಧೈರ್ಯ ವೀಕ್ಷಿಸಿ ಭಾರತ ಸರ್ಕಾರ ಇವರಿಗೆ ಭಾರತದ ಅತ್ಯುನ್ನತ ಶಾಂತಿ ಕಾಲದ ಶೌರ್ಯ ಪ್ರಶಸ್ತಿಯಾದ ಅಶೋಕ್ ಚಕ್ರವನ್ನು ನೀಡುತ್ತಾರೆ. ಅಶೋಕ್ ಚಕ್ರ ದೊರಕಿರುವ ಭಾರತದ ಅತ್ಯಂತ ಕಿರಿಯ ಹಾಗೂ ಮೊದಲ ಮಹಿಳೆ ಎನ್ನಬಹುದು. ಪ್ರತಿಯೊಬ್ಬ ಸಾಧನೆಯ ಹಿಂದೆಯೂ ಅಜ್ಞಾತ ಧೈರ್ಯವೊಂದು ಅಡಗಿದೆ.